ಹಾಸನದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ವಿವಿಧೆಡೆ ಅವಾಂತರ ನಡೆಯುತ್ತಿದ್ದು, Sakaleshapura ತಾಲೂಕಿನ ಬೇಡರ ಜಗ್ಲಿ ಗ್ರಾಮದಲ್ಲಿ ಮನೆ ಕುಸಿದು ಬಿದ್ದ ಪರಿಣಾಮ ಮನೆಯ ಪಕ್ಕದಲ್ಲಿ ನಿಲ್ಲಿಸಿದ್ದ ಆಟೋ ಸಂಪೂರ್ಣ ಜಖಂಗೊಂಡಿದೆ. ಲೋಕೇಶ್ ಎಂಬುವರಿಗೆ ಸೇರಿದ ಮನೆ ಇದಾಗಿದ್ದು, ಮಳೆ ನಡುವೆಯೇ ನೋಡ ನೋಡ್ತಲೇ ಗೋಡೆ ಕುಸಿದಿದೆ. ಈ ವೇಳೆ ಮನೆಯಲ್ಲಿದ್ದವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಲ್ಲದೆ ಜೀವನಕ್ಕೆ ಆಧಾರವಾಗಿದ್ದ ಆಟೋ ಕಳೆದುಕೊಂಡ ಮಾಲೀಕ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆಯನ್ನ ನಡೆಸಿ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ. ಮಲೆನಾಡಿನಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು, ಇನ್ನು 3-4 ದಿನ ಇದೇ ರೀತಿಯ ಜಿಟಿ ಜಿಟಿ ಮಳೆ ಸುರಿಯುತ್ತದೆ ಎಂದು ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ಮಳೆ ಜೊತೆ ಶೀತಮಯ ವಾತಾವರಣಕ್ಕೆ ಮಲೆನಾಡಿಗರು ತತ್ತರಿಸಿದ್ದಾರೆ.
ಹಾಂ ಹಾಂ, ಸರಿ. ಹಾಂ, ಸರಿ ಸರಿ, ಹಾಂ ಹಾಂ.
ಮುಂದಕ್ಕೆ.
ಈಗ ಯಾರ ಇವರು ಮೋಹನ.
ಕೆಲ್ಸಕ್ಕೆ ಹೋಗಿಲ್ಲ ಅವ್ರು ಇವತ್ತು.
ಇಲ್ಲ, ಇಲ್ಲ, ವಾಪಸ್.
ಹಕ್ಕುಪತ್ರ ಇನ್ನೇನಿಲ್ಲ ಅಂದಮೇಲೆ ಇನ್ನೇನು ಗೌರ್ಮೆಂಟ್ ಅಂತಲೇ ಹೇಳಿ ಮಾಡ್ಸೋದು ಅಲ್ಲ, ಮಾಡಕ್ಲ.